ಬಂಗು ಕಪ್ಪು ಕಲೆ ಹೋಗಲಾಡಿಸುವಂಥ ಹೋಮ್ ರೆಮಿಡಿ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡಕತ್ತೀನಿ. ಫುಲ್ ವಿಡಿಯೋ ನೋಡಿರಿ. ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಹೆಂಗದ್ರಿ ಎಲ್ಲರೂ ಆರಾಮದಿರಿ? ಬರ್ರಿ, ಇವತ್ತು ನಾನು ನಿಮ್ಗೆ ಹೋಮ್ ರೆಮಿಡಿನ ತೋರ್ಸಕತ್ತೀನಿ. ಇಲ್ಲಿ ಸ್ವಲ್ಪ ಹಸಿ ಹಾಲು ತೊಗೊಂಡಿನಿ, ಹಂಗೆ ಸ್ವಲ್ಪ ಜೋಳದ ಹಿಟ್ಟನ್ನು ಸಾಣಿಸಿ ತೊಗೊಂಡಿನಿ. ಬಿಳಿ ಜೋಳದ ಹಿಟ್ಟು ನೋಡಿರಿ. ಬಿಳಿ ಜೋಳ ಇಲ್ಲ ಅಂತಂದ್ರೆ ನೀವು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ಬೋದು. ಇಲ್ಲಿ ನಾನು ಒಂದೆರಡು ಸ್ಪೂನಷ್ಟು ಜೋಳದ ಹಿಟ್ಟನ್ನು ಒಂದು ಬಟ್ಲಕ್ಕೆ ಹಾಕ್ತೀನಿ. ಅದಕ್ಕೆ ಒಂದು ಸ್ವಲ್ಪ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ಹಸಿ ಹಾಲು ಸೇರಿಸ್ಬೇಕು. ಒಂದು ಸ್ವಲ್ಪ ತಿಕ್ಕಾಗೋಂಗೆ ಈ ಹಿಟ್ಟನ್ನು ಕಲಸ್ಕೋಬೇಕು ನೋಡ್ರಿ. ಹಳೆ ಕಾಲದ ಈ ಒಂದು ಸೀಕ್ರೆಟ್ನ ಇವತ್ತು ನಿಮಗೆ ಹೇಳಕತ್ತೀನಿ. ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ ನೀವು. ನಾನು ಹಿಂಗೆ ಇದನ್ನು ಒಂದು 30 ದಿನ ಮಾಡ್ಬೇಕಂತ ಅಂದ್ಕೊಂಡಿನಿ, ಗೊತ್ತಿಲ್ಲ ಏನು ಮಾಡ್ತೀನಂತ. ಒಂದು ವೇಳೆ ನಾನು 30 ದಿನ ಟ್ರೈ ಮಾಡಿದ್ನಿ ಅಂದ್ರೆ ಇದ್ರ ರಿಸಲ್ಟ್ ಏನು ಬಂದೈತಂತ ಹೇಳ್ತೀನಿ. ನೀವು ಹಂಗೆ ಇವತ್ತಿಂದ ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ, ನಿಮ್ಮ ರಿಸಲ್ಟ್ ಏನು ಬಂತಂತ ನನಗೆ ತಿಳಿಸ್ರಿ. ನೋಡ್ರಿ, ಇಲ್ಲಿ ನನ್ನ ಮುಖದಾಗ ಬಂಗೈತಿ. ಇದೇನು ಡಾರ್ಕ್ ಏನಿಲ್ಲ, ಆದ್ರೂ ಇದು ಎಷ್ಟು ಮುಖದೊಳಗೆ ಅಸಹ್ಯವಾಗಿ ಕಾಣ್ತೈತಿ. ನಾನು ಹಾಸ್ಪಿಟ್ಲ್ ತೋರಿಸ್ಬೇಕಂತ ಬಿಟ್ಟಿದ್ನಿ, ಆದರೂ ನಮ್ಮ ಮನ್ಯಾಗ ಹೇಳಕತ್ರಿ ಈ ಒಂದು ಹೋಮ್ ರೆಮಿಡಿ ಭಾಳ ಚಲೋ ಐತಿ, ಒಂದು ಸಲ ಟ್ರೈ ಮಾಡಂತೇಳಿ. ಅದಕ್ಕೆ ನಾ ಈ ಒಂದು ಹೋಮ್ ರೆಮಿಡಿನ ಇವತ್ತಿಂದ ಟ್ರೈ ಮಾಡ್ಬೇಕಂತ ಅಂದ್ಕೊಂಡಿನಿ. ನೀವು ಟ್ರೈ ಮಾಡಿರಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸ್ರಿ. ನೋಡಿರಿ, ಇಲ್ಲಿ ನಾನು ಇದನ್ನು ಮುಖ ಸ್ವಚ್ಛಗೆ ತೊಳ್ದೀನಿ, ಅದಕ್ಕೆ ಇದನ್ನೀಗ ಹಚ್ತೀನಿ. ಹಾಲು ಮತ್ತು ಜೋಳದ ಹಿಟ್ಟು ತಿನ್ನೋದಕ್ಕೆ ಎಷ್ಟು ಒಳ್ಳೆಯದು ಅಷ್ಟೇ ನಮ್ಮ ಚರ್ಮಕ್ಕೂ ಭಾಳ ಒಳ್ಳೇದು ನೋಡ್ರಿ ಇದು. ಇದನ್ನೊಂದು ಸಲ ನೀವು ಟ್ರೈ ಮಾಡಿರಿ. ಮತ್ತು ಈ ಫುಲ್ ವಿಡಿಯೋ ನೋಡಿದ ಮೇಲೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಉಪಯೋಗ ಆಗ್ಬೋದು. 1 ರೂಪಾಯಿ ಖರ್ಚಿಲ್ದ ಹೊಳೆಯುವಂಥ ಸ್ಕಿನ್ ನಿಮ್ಮದಾಗಿಸ್ಬೋದು. ಈ ಒಂದು ಹೋಮ್ ರೆಮಿಡಿನ ಟ್ರೈ ಮಾಡಿರಿ. ನಾನು ಕೆಲಸದಾಗ ಸ್ವಲ್ಪ ಬ್ಯುಸಿ ಇದೀನಿ ರೀ, ಹಾಗಾಗಿ ದಿನ ವಿಡಿಯೋ ಹಾಕೋಕ್ಕಾಗವಲ್ದು ನೋಡಿರಿ. ಹಾಕಿದಾಗ ನಮ್ಮ ವಿಡಿಯೋ ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೀ ಟೈಮ್ ಒಳಗೆ ನಮ್ಮ ವಿಡಿಯೋ ನೋಡಿರಿ. ನಮ್ಮ ವಿಡಿಯೋನ ಶೇರ್ ಚಾಟಲ್ಲಿ, ವಾಟ್ಸಪ್ಪಲ್ಲಿ, ಹಂಗೆ ಫೇಸ್ಬುಕ್ ಒಳಗೆ ಶೇರ್ ಮಾಡಿರಿ. ಅಂಗಡಿ ಒಳಗೆ ಎಷ್ಟೆಷ್ಟು ದುಡ್ಡು ಖರ್ಚು ಮಾಡಿ ಕ್ರೀಮ್ಗಳನ್ನ ತಂದು ಹಚ್ತಾ ಇರ್ತಾರೆ. ಹಂಗೆ ಮಾಡೋ ಬದಲಿ ಅದಷ್ಟೆಲ್ಲ ಖರ್ಚು ಮಾಡಿ ಹಚ್ಚಿದ್ರು ಹೋಗಂಗಿಲ್ಲ ಅದು. ಈ ಥರ ಮನ್ಯಾಗನ ಹೋಮ್ ರೆಮಿಡಿನ ಮಾಡ್ಬೋದು. ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿರಿ ಮತ್ತು ರಿಸಲ್ಟ್ ಏನು ಬಂತಂತ ದಯವಿಟ್ಟು ತಿಳಿಸ್ರಿ. ನಾನು ಟ್ರೈ ಮಾಡಿ ರಿಸಲ್ಟ್ ಏನು ಬಂತಂತ ನಿಮ್ಗೆ ತಿಳಿಸ್ತೀನಿ. ಒಂದು ರೆಮಿಡಿನ ಡೈಲಿ ನೀವು ಹಚ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ ನೋಡ್ರಿ, ಏನೂ ಸೈಡ್ ಎಫೆಕ್ಟ್ ಇಲ್ಲ. ನಿಮ್ಮ ಸ್ಕಿನ್ ಪಳ ಪಳ ಅಂತ ಹೊಳೆಯೋದಷ್ಟೇ ಅಲ್ದ ನೋಡ್ರಿ, ಭಾಳ ಸಾಫ್ಟಾಗಿ ಸ್ಮೂತಾಗಿ ಆಗತ್ತೆ. ಕುತ್ತಿಗೆ ಭಾಗದೊಳಗೆ ಕಪ್ಪಿದ್ರೆ ಅದು ಖಂಡಿತ ಮಂಗಮಾಯಾಗಿ ಹೊಕ್ಕತ್ ನೋಡ್ರಿ. ಈ ರೆಮಿಡಿನ ನೀವು ದಿನ ಟ್ರೈ ಮಾಡೋಕ್ಕಾಗಲಿಲ್ಲ ಅಂದ್ರೆ ವಾರಕ್ಕೆ 3 ಸಲನಾದರೂ ನೀವು ಈ ಒಂದು ರೆಮಿಡಿನ ಮುಖಕ್ಕೆ ಹಚ್ಬೋದು. ಭಾಳ ಚಲೋ ಒಂದು ರಿಸಲ್ಟ್ ಸಿಗ್ತೈತೆ ನೋಡ್ರಿ. ಇದನ್ನು ಹಚ್ಚಿದ ಮೇಲೆ ಒಂದು 10 ನಿಮಿಷ ಬಿಟ್ಟರೆ ಸಾಕು ನೋಡ್ರಿ. ಮತ್ತು ಮುಖದಾಗ ಏನಾರು ಸುಕ್ಕ ಥರ ಇದ್ರೆ ಅದನ್ನು ಇದಕ್ಕೆ ಹೊಕ್ಕೈತೆ ನೋಡ್ರಿ. ಈ ಒಂದು ರೆಮಿಡಿ ನೀವು ಹಚ್ಚಿದ್ರೆ.
ನೋಡಿರಿ, ಈಗ ನಾನು ಈ ರೆಮಿಡಿ ಹಚ್ಚಿದ್ನೆಲ್ಲ, ಇದೆಲ್ಲ ಡ್ರೈ ಆಗೈತಿ. ಈಗ ಮುಖ ಹೋಗಿ ತೊಳ್ಕೊಂಡು ಬರ್ತೀನಿ. ಚಂದಂಗೆ ವಾಶ್ ಮಾಡಬೇಕು. ಆಮೇಲೆ ಸೋಪು ಹಾಕಬಾರ್ದು ನೋಡ್ರಿ. ಈ ಥರ ಒಂದು ಕಾಟನ್ ಬಟ್ಟೆಯಿಂದನೇ ಮುಖ ಒರೆಸ್ಬೇಕು. ಜೋರಾಗಿ ತಿಕ್ಕಬಾರ್ದು ಮುಖನ ಯಾವಾಗಲೂ. ನೋಡ್ರಿ, ಈಗ ನಾನು ಇದೊಂದು ಸಲ ಹಚ್ಕೊಂಡಿನಲ್ಲ, ನನ್ನ ಮುಖ ನನಗೆ ಮುಟ್ಕೊಳಕ್ಕೆ ಒಂಥರ ಖುಷಿ ಆಗತೈತಿ. ಮುಖ ಕೆನ್ನೆ ಎಲ್ಲ ಸಾಫ್ಟ್ ಅನ್ಸತ್ತೆ ನೋಡ್ರಿ. ಒಂದ್ಸಲ ನೀವು ಟ್ರೈ ಮಾಡಿರಿ ಅಂದ್ರೆ ನಿಮ್ಗೆ ಒಂದು ರಿಸಲ್ಟ್ ಹೆಂಗೆ ಬಂದೈತೆ ಅಂತ ಗೊತ್ತಾಕತಿ. ಬಂಗ್ ಬರೋಕೆ ಹಲವಾರು ಕಾರಣಗಳದಾವಂತ ನೋಡ್ರಿ. ಹಂಗೆ ಬಿಸಿಲಿಗೆ ಜಾಸ್ತಿ ಹೋಗೋದ್ರಿಂದ, ಟೆನ್ಷನ್ ಮಾಡ್ಕೊಳ್ಳೋದ್ರಿಂದ, ನಿದ್ದೆ ಸರಿಯಾಗಿ ಮಾಡಲಿಲ್ಲ ಅಂದ್ರೆ, ಮತ್ತು ಆರೋಗ್ಯ ಸಮಸ್ಯೆ ಇದ್ರೆ ಈ ಒಂದು ಬಂಗು ಮುಖದ ಮೇಲೆ ಕಾಣ್ತೈತೆ ಅಂತ. ನನಗೆ ಯಾಕೆ ಈ ಬಂಗ್ ಬಂದೈತೆ ಅಂತ ಅನ್ಕೊಂಡಿನಂದ್ರೆ, ನಾನು ಲೇಟಾಗಿ ಮಲ್ಕೋತೀನಿ ರೀ, ಕೆಲಸದಾಗ ಬಿಜಿ ಇರೋದ್ರಿಂದ ಹಾಗಾಗಿ ಬಂದಿರ್ಬೋದು. ಹಂಗೆ ಲೇಟಾಗಿ ಹೇಳಂಗಿಲ್ಲ ಬಿಡ್ರಿ, ಲಘುನ ಹೇಳ್ತೀನಿ. ಮತ್ತು ಟೆನ್ಷನ್ಗೂ ಕೂಡ ಬಂಗು ಮುಖದ ಮೇಲೆ ಬರ್ತೈತಂತ. ಹಾಗಾಗಿ ನಿಮಗೆ ಯಾವುದಕ್ಕಾಗಿ ಬಂದೈತೆ ಅಂತ ತಿಳ್ಕೊಂಡು ಈ ಹೋಮ್ ರೆಮಿಡಿನ ಟ್ರೈ ಮಾಡಿರಿ. ಸಮಸ್ಯೆ ಇದ್ದವರು ಇಲ್ಲದವರು ಎಲ್ಲರೂ ಈ ಹೋಮ್ ರೆಮಿಡಿನ ಟ್ರೈ ಮಾಡ್ಬೋದು. ಬಂಗು ಕಲೆ ಸುಕ್ಕು ಹೋಗಲಾಡಿಸುವಂಥ ಮನೆಮದ್ದನ್ನು ನೋಡಿದ್ರಲ್ಲ, ನಿಮ್ಗೆ ಏನು ಅನ್ನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ರಿ. ಇದುವರೆಗೆ ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಗೆ ತುಂಬ ಧನ್ಯವಾದಗಳು. ಇನ್ನೊಂದು ವಿಡಿಯೋ ತೊಗೊಂಡು ನಾನು ಮತ್ತೆ ಬರ್ತೀನಿ.